ಪಠ್ಯಪೋಷಕ ಅಧ್ಯಯನ ಐದು, ನಾನು ಪ್ರಾಸ ಬಿಟ್ಟ ಕತೆ. ಲೇಖಕರು ಎಂ ಗೋವಿಂದ ಪೈ. ಪಾಠದ ಸಂಕ್ಷಿಪ್ತ ಸಾರಾಂಶ. ಪೈಗಳ ತಮ್ಮನ ನೂಲು ಮದುವೆಯ ದಿನ ಅಂಗಳದಲ್ಲಿ ಒಂದು ಕಡೆಯಲ್ಲಿ ಲಡ್ಡುಗೆಗಳನ್ನು ಕಟ್ಟುತ್ತಿದ್ದರು, ಮತ್ತೊಂದು ಕಡೆ ಮಂಡಿಗೆಗಳನ್ನು ಮಡಚುತ್ತಿದ್ದರು, ಬೇರೊಂದು ಕಡೆ ಸೇವಿಗೆಯನ್ನು ಒತ್ತುತ್ತಿದ್ದರು. ಹೀಗೆ ಇನ್ನು ಮುಂತಾದ ಸಿದ್ಧತೆಗಳಾಗುತ್ತಿದ್ದವು. ಈ ಸಂದರ್ಭದಲ್ಲಿ ಹಾಡೊಂದು ಲೇಖಕರಿಗೆ ಕೇಳಿಸಿತು. ಹಾಡು ಕಿವಿಗೆ ಬಿದ್ದಾಗ ಪೈಗಳು ಏಕಾಂಕ ನಾಟಕ ಎನ್ನಬಹುದಾದ ಒಂದು ನಾಟಕವನ್ನು ಇಳಿವತ್ತಿನೊಳಗೆ ಬರೆದು ಮುಗಿಸಿದರು. ಅಲ್ಲದೆ ಮಕರಾಕ್ಷನ ಕಾಳಗ ಎಂಬ ಯಕ್ಷಗಾನ ಪ್ರಸಂಗವನ್ನೂ ಬರೆದರು. ಇದು ಅವರ ಮೊದಲ ಯಕ್ಷಗಾನ ಪ್ರಸಂಗವಾಗಿದೆ. ಪೈಗಳು ಬಾಸೆಲ್ ಮಿಷನ್ನವರು ಪ್ರಕಟಿಸಿದ್ದ ಶಬ್ದಮಣಿ ದರ್ಪಣ ಮತ್ತು ಛಂದೋಂಬುದಿಯಿಂದ ಸಂಗ್ರಹಿಸಿ ಪ್ರಕಟಿಸಿದ ಹಳಗನ್ನಡ ವ್ಯಾಕರಣ ಸೂತ್ರಗಳು ಪುಸ್ತಕ, ಕನ್ನಡ ಜೈಮಿನಿ ಭಾರತ, ಗದುಗಿನ ಭಾರತ, ಶಬರಸಂಕರ ವಿಳಾಸ ಕೃತಿಗಳನ್ನು ಲೇಖಕರು ಓದಿಕೊಂಡರು. ನಂತರ ತುಳುನಾಡಿನ ಸರ್ವಶ್ರೇಷ್ಠ ಯಕ್ಷಗಾನ ಕವಿಯಾದ ಮೂಲ್ಕಿಯ ವಾಸುದೇವ ಪ್ರಭು ಎಂಬುವರು ಬಿಲ್ಲಹಬ್ಬವನ್ನು ರಚಿಸಿದರು ಎಂಬ ವಿಚಾರವನ್ನು ಕೇಳಿ ತಾವು ಹದಿನೆಂಟುನೂರ ತೊಂಬತ್ತೊಂಬತ್ತರಲ್ಲಿ ಶೇಕ್ಸ್ಪಿಯರನ ಟ್ವೆಲ್ತ್ ನೈಟ್ ಎಂಬ ನಾಟಕದ ಮೊದಲನೆಯ ಅಂಕದಿಂದ ಕೆಲವು ನೋಟಗಳನ್ನು ವೃತ್ತ ಮತ್ತು ಕಂದಗಳಲ್ಲಿ ಕನ್ನಡಿಸಿ ಮುದ್ದಣನವರಿಗೆ ಕಳಿಸಿಕೊಟ್ಟಾಗ ಅವರು ಮುಂದುವರಿಸು ಎಂದು ಲೇಖಕರಿಗೆ ಸಲಹೆ ಕೊಟ್ಟರು. ಆದರೆ ಅದರಲ್ಲಿದ್ದ ಪ್ರಾಸಗಳು ಇವರಿಗೆ ಇಷ್ಟವಾಗದೆ ಪ್ರಾಸ ಬಿಡಬೇಕೆಂದು ನಿರ್ಧರಿಸಿದ ಬಳಿಕ ಪೈಗಳು ರವೀಂದ್ರನಾಥ ಠಾಕೂರರ ಅಯಿ ಭುವನ ಮನೋಮೋಹಿನಿ ಎಂದು ಮೊದಲಾಗುವ ಹಾಗೂ ಭಾರತ ಲಕ್ಷ್ಮಿ ಎಂಬ ಬಂಗಾಳಿ ಗೀತವನ್ನು ಕನ್ನಡಿಸಿದರು.